ರಾಂಬಾಬುವಿಗೆ ಅವನ ಹೆಂಡತಿ ವೆಣ್ಣಿಲನ ನೋಡಿ ಬೇಜಾರಾಯಿತು. ಸರಿಯಾದ ಕೆಲಸ ಇಲ್ಲದೆ ಮನೆ ನಡೆಸುವುದು ತುಂಬಾ ಕಷ್ಟವಾಯಿತು ರಾಂಬಾಬುವಿಗೆ. ಬಾಣಂತಿ ಆದ್ರೂ ಕೂಡ ಒಂದೇ ವೇಳೆ ತಿಂತಾ ಇದ್ಲು. ಅದನ್ನು ನೋಡಿ ರಾಂಬಾಬು, ಕ್ಷಮಿಸು ವೆಣ್ಣಿಲ, ನಿನಗೆ ಒಂದೊತ್ತು ಊಟ ಕೊಡ್ಲಿಕ್ಕೆ ಕೂಡ ನನಗೆ ಕಷ್ಟ ಆಗ್ಬಿಟ್ಟಿದೆ. ನೀನು ಬಾಣಂತಿಯಾದ್ರೂ ನಿನ್ನ ನೋಡ್ಕೊಳ್ಳಕ್ಕೂ ಆಗ್ತಾ ಇಲ್ಲ. ನನ್ನಿಂದ ನೀನು ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದೀಯಾ. ರೀ, ನನಗೆ ಇದೆಲ್ಲ ಒಂದು ಕಷ್ಟನೇ ಇಲ್ಲ ರೀ. ಕಷ್ಟಗಳನ್ನ ನಾನು ನೀರು ಕುಡ್ದ ಹಾಗೆ ನುಂಗಿ ಬಿಡ್ತೀನಿ. ನಮಗೆ ಅಂತ ಒಂದು ಮಗು ಹುಟ್ಟಿದೆ. ನಾವು ಪಡುವಂತ ಕಷ್ಟ ನಮ್ಮ ಮಗು ಪಡಬಾರ್ದು. ನಮ್ಮ ಮಗುಗೋಸ್ಕರ ನಾವು ಏನಾದ್ರೂ ಮಾಡ್ಲೇಬೇಕು. ಹೀಗೆ ಗಂಡ ಹೆಂಡತಿ ಮಾತಾಡ್ತಾ ಇದ್ದಾಗ ಜೋರಾಗಿ ಮಳೆ ಗಾಳಿ ಬಂತು. ಆ ಮಳೆ ಗಾಳಿಗೆ ಹೆದರಿ ಹೋಗಿ ವೆಣ್ಣಿಲ ಮಂಚದ ಮೇಲೆ ಮಲಗಿದ್ದ ತನ್ನ ಮಗುವನ್ನು ಎತ್ತಿ ಕೈಯಲ್ಲಿಟ್ಕೊಂಡ್ಲು. ನೀನು ನನ್ನ ಮದ್ವೆ ಮಾಡ್ಕೊಂಡು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ವೆಣ್ಣಿಲ. ನೀನು ಕೂಡ ನಿನ್ನ ತಂಗಿಯ ಹಾಗೆ ದೊಡ್ಡ ಶ್ರೀಮಂತ ಹುಡುಗನನ್ನು ಮದ್ವೆಯಾಗಿದ್ದಿದ್ರೆ ಇವತ್ತು ಇಷ್ಟೊಂದು ಕಷ್ಟಪಡಬೇಕಾದ ಅವಶ್ಯಕತೆ ಇರ್ಲಿಲ್ಲ. ಇವಾಗ ನೋಡ್ದ ಎಷ್ಟೊಂದು ಕಷ್ಟನ ಅನ್ಭವಿಸ್ತಾ ಇದೀಯ ಅಂತ. ಸರಿ ಹೋಗ್ಲಿ ಬಿಡು, ಈ ಕಷ್ಟಕ್ಕೆ ನಿನ್ನ ತಂಗಿ ಜೊತೆ ಏನಾದ್ರೂ ಸಹಾಯವನ್ನು ಕೇಳ್ತೀಯಾ? ಇಲ್ಲ ರೀ, ನನ್ನ ದೇಹದಲ್ಲಿ ಜೀವ ಇರುವ ತನಕ ಅವಳ ಜೊತೆ ಹೋಗಿ ನಾನು ಸಹಾಯ ಕೇಳೋದಿಲ್ಲ. ಬಂಗ್ಲೆಯಲ್ಲಿ ಜೀವನ ಮಾಡ್ತಿದ್ದಾಳೆ. ಈ ಅಕ್ಕನನ್ನು ನೋಡಿ ಅವಳಿಗೆ ಕರುಣೆನೇ ಬರ್ಲಿಲ್ಲ. ಅಂತವಳ ಮುಂದೆ ನಾನು ಕೈ ಚಾಚಲ್ಲ ಹಾಗೆ ಅನ್ಕೊಂಡು ತನ್ನ ಮಗುವನ್ನು ನೋಡ್ಕೊಳ್ತಾ ಇದ್ಲು. ಅಷ್ಟರಲ್ಲಿ ಮಳೆ ಇನ್ನಷ್ಟು ಜಾಸ್ತಿ ಆಯಿತು. ಬೀಸ್ತಾ ಇರುವ ಮಳೆ ಗಾಳಿಯನ್ನು ನೋಡಿ ರಾಂಬಾಬು ಟೆನ್ಷನ್ ಮಾಡ್ತಾ ಇದ್ದ. ವೆಣ್ಣಿಲ, ಮಳೆ ಗಾಳಿ ಜಾಸ್ತಿ ಆಗ್ತಾ ಇದೆ, ಇಲ್ಲಿಂದ ಹೋಗಿ ಹೊರಗಡೆ ಎಲ್ಲಾದ್ರೂ ಇರೋಣ. ಈ ಮನೆಯಲ್ಲಿ ಇರ್ಲಿಕ್ಕೆ ನನಗೂ ಕೂಡ ಯಾಕೋ ಇವತ್ತು ತುಂಬಾ ಭಯ ಆಗ್ತಾ ಇದೆ. ಇಲ್ಲ ರೀ, ನೀವು ಭಯಪಡಬೇಡಿ, ನಮ್ಮ ಮನೆಗೆ ಏನೂ ಆಗಲ್ಲ. ಈ ಮಳೆ ಇವಾಗ ಸ್ವಲ್ಪ ಹೊತ್ತು ಉಯ್ಯುತ್ತೆ, ಆಮೇಲೆ ಅದೇ ತಾನಾಗಿ ನಿಂತೋಗುತ್ತೆ. ಮತ್ತೊಂದು ಕಡೆ ಒಂದು ದೊಡ್ಡ ಬಂಗ್ಲೆ ಇತ್ತು. ಅಲ್ಲಿ ಆಸಿನಿ ಅವಳ ಗಂಡನ್ ಜೊತೆ ಸೇರ್ಕೊಂಡು ಪಕೋಡ, ಬಿಸಿ ಬಿಸಿ ಸಮೋಸನ ತಿಂತಾ ಇದ್ಲು. ಆಸಿನಿ, ನನ್ನ ತಂಗಿ ರೇವತಿ ಎಲ್ಲಿ ಹೋದ್ಲು? ಅವಳಿಗೆ ಮಳೆ ಅಂದ್ರೆ ತುಂಬಾನೇ ಇಷ್ಟ. ಮಳೆ ಬರ್ತಾ ಇದೆ ಅಂತ ಇದ್ದಕ್ಕಿದ್ದಂಗೆ ಹೊರಗಡೆ ಹೋಗಿ ಮಳೆಲಿ ಏನಾದ್ರೂ ಆಟ ಆಡ್ತಾ ಇದ್ದಾಳ? ತುಂಬಾ ಸಮಯದಿಂದ ಅವಳು ಕಾಣ್ತಾನೇ ಇಲ್ಲ. ಏನ್ರಿ ನೀವು ಹಾಗೆ ಹೇಳ್ತಾ ಇದ್ದೀರಾ? ರೇವತಿಗೆ ಮಳೆಯಲ್ಲಿ ಆಟ ಆಡೋದು ಇಷ್ಟ ಇಲ್ಲ ಅಂತ ಹೇಳಿದ್ಲು, ನೀವೇನಂದ್ರೆ ಹೀಗೆ ಹೇಳ್ತಾ ಇದ್ದೀರಾ? ಆಸಿನಿ ರಮೇಶ್ ಮಾತಾಡ್ತಾ ಇರುವಾಗ ಅಲ್ಲಿಗೆ ರೇವತಿ ಬಂದ್ಲು. ಅಣ್ಣ, ಮಳೆ ಇನ್ನೂ ನಿಲ್ಲುವ ಹಾಗೆ ಕಾಣಿಸ್ತಿಲ್ಲ. ಇಲ್ಲ, ಇವಾಗ ಮಳೆ ನಿಲ್ಲಲ್ಲ, ಇನ್ನು 2-3 ದಿನ ಹೀಗೇನೆ ಇರುತ್ತೆ. ಹವಾಮಾನ ವರದಿ ಇವಾಗಷ್ಟೇ ನ್ಯೂಸ್ ಕೊಟ್ಟಿದೆ. ಸರಿ, ಹಾಗಾದ್ರೆ ನಾನು ಇನ್ನು 2-3 ದಿನ ಇಲ್ಲೇ ಇದ್ದು ಮಳೆ ಕಡಿಮೆ ಆದ್ಮೇಲೆ ಹೋಗ್ತೀನಿ. ಇಲ್ಲಿ ನೋಡಿ, ಇದು ಮೊದಲೇ ಮಳೆಕಾಲ, ಭಿಕ್ಷುಕರಿಗೆ ದಾನ ಧರ್ಮ ಮಾಡಿ ಕರುಣೆ ತೋರಿಸ್ಬೇಡಿ.
ಅತ್ತಿಗೆ, ನಾನು ಮಾಡಿ ಮೇಲೆಯಿಂದ ನೋಡ್ದೆ, ಕೆಳಗೆ ನಿಮ್ಮ ಅಕ್ಕನವರ ಮನೆ ಈ ಮಳೆಗೆ ಬೀಳುವ ಹಾಗೆ ಇದೆ. ಅಯ್ಯೋ ರೇವತಿ, ಅದು ಬಿದ್ದೋಗ್ಲಿ ಹಾಳಾಗ್ಲಿ ಹೇಗೋ ಸಾಯ್ಲಿ, ನಮಗೇನು? ಇಲ್ಲಿ ಬಾ, ನಿನಗೋಸ್ಕರನೇ 5 ಸ್ಟಾರ್ ಹೋಟೆಲಿಂದ ಬಿಸಿ ಬಿಸಿ ಸಮೋಸ ಪಕೋಡಾನ ತರಿಸಿದೀವಿ. ಎಷ್ಟೊಂದು ರುಚಿಯಾಗಿದೆ ನೋಡು, ಮೊದಲು ತಿಂದು ನೋಡು. ಆ ಸರಿ ಅತ್ತಿಗೆ, ಹಾಗೆ ಅಂತ ಹೇಳಿ ಸಮೋಸ ತಿನ್ನಲು ಆರಂಭಿಸಿದ್ಲು ರೇವತಿ. ವೆಣ್ಣಿಲ ಮತ್ತೊಂದು ಕಡೆ ಮಗುವಿಗೆ ಕೊಡಲು ಹಾಲಿಲ್ಲದೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಅಯ್ಯೋ ದೇವ್ರೆ, ಯಾಕಪ್ಪ ನನ್ನ ಪರಿಸ್ಥಿತಿನ ಈ ರೀತಿ ಮಾಡ್ಬಿಟ್ಟೆ? ಹುಟ್ಟಿದ ಮಗುವಿಗೆ ಹೊಟ್ಟೆ ತುಂಬ ಹಾಲು ಕೊಡ್ಲಿಕ್ಕೆ ಕೂಡ ನನ್ನಿಂದ ಆಗ್ತಾ ಇಲ್ಲ. ಇಷ್ಟೊಂದು ಕಷ್ಟಕ್ಕೆ ಯಾಕಪ್ಪ ನನ್ನ ತಳ್ಳಿದೀಯಾ? ನಿನ್ನ ಮೇಲೇನೆ ಭಾರ ಹಾಕಿದ್ದೀನಿ, ನೀನೇ ನೋಡ್ಕೋಬೇಕು. ವೆಣ್ಣಿಲಾ, ವೆಣ್ಣಿಲಾ, ಹಾಗೆಲ್ಲ ಅಳ್ಬೇಡ ಕಣೆ, ನಿನ್ನ ನೋಡಿದ್ರೆ ನಂಗೆ ದುಃಖ ಆಗ್ತಿದೆ. ತಗೋ ಈ ಊಟ ಮಾಡು, ನೀನು ಊಟ ಮಾಡಿದ್ರೆ ಮಾತ್ರ ಮಗುವಿಗೆ ಹೊಟ್ಟೆ ತುಂಬ ಹಾಲು ಕೊಡಕ್ಕಾಗೋದು. ಹೀಗೆ ರಾಂಬಾಬು ಅವನ ಹೆಂಡತಿಗೆ ಊಟವನ್ನು ತಂದು ಕೊಟ್ಟು ತಿನ್ಸ್ತಾ ಇದ್ದ. ಅಷ್ಟರಲ್ಲಿ ಮಳೆ ಇನ್ನಷ್ಟು ಅಧಿಕವಾಯಿತು. ಮಳೆ ನೀರು ಕೂಡ ಮನೆಯೊಳಗೆ ಬರಲಾರಂಭಿಸಿತು. ರಾಂಬಾಬುವಿಗೆ ಇನ್ನಷ್ಟು ಟೆನ್ಷನ್ ಆಯಿತು. ಸಾಕು ಸಾಕು, ಇನ್ನು ಈ ಮನೆಯಲ್ಲಿ ನಾವು ಇರದೇ ಬೇಡ, ಇವಾಗ್ಲೇ ಹೊರಗಡೆ ಹೋಗೋಣ. ಎಲ್ಲಿಗೆರಿ ಹೋಗೋದು? ವೆಣ್ಣಿಲಾ, ಈ ಮನೆನ ನೋಡಿದ್ರು ಕೂಡ ನಿಂಗೆ ಗೊತ್ತಾಗ್ತಾ ಇಲ್ವಾ? ಈ ಮನೆ ಬೀಳುವ ಹಾಗಿದೆ. ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರ್ಲೇಬಾರ್ದು. ಇವಾಗಿಂದ ಇವಾಗ ಎಲ್ಲಿಗೆರಿ ಹೋಗೋದು? ಎಲ್ಲಿಗಾದ್ರೂ ಸರಿ, ಮೊದಲು ಈ ಜಾಗದಿಂದ ಹೊರಗಡೆ ಹೋಗೋಣ, ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕು. ಹೀಗೆ ವೆಣ್ಣಿಲಾ ತನ್ನ ಗಂಡನ ಮಾತನ್ನು ಕೇಳಿ ಮಗುವನ್ನು ಎತ್ಕೊಂಡು ಹೊರಗಡೆ ಬಂದ್ಲು. ಗಂಡ ಹೆಂಡತಿ ಇಬ್ರು ಹೊರಗಡೆ ಬಂದು ಆ ಮಳೆಯಲ್ಲಿ ತನ್ನ ಮನೆ ಕೊಚ್ಕೊಂಡು ಹೋಗುವುದನ್ನು ನೋಡಿ ಕಣ್ಣೀರು ಹಾಕ್ತಾ ಇದ್ಲು. ರೀ, ನಮ್ಮ ತಂದೆ ತಾಯಿಯ ಮನೆ ರೀ ಇದು. ಇದೇ ಮನೆಯಲ್ಲಿ ನಾನು, ನಮ್ಮಮ್ಮ, ಅಪ್ಪ, ನನ್ನ ತಂಗಿ ಎಷ್ಟು ಸಂತೋಷವಾಗಿ ಜೀವನ ಮಾಡ್ತಿದ್ದೋ ಗೊತ್ತಾ? ನನ್ನ ತಂಗಿಗೆ ಶ್ರೀಮಂತ ಹುಡುಗನನ್ನು ನೋಡಿ ಮದುವೆ ಮಾಡಿಸಿದ್ಮೇಲೆ ಅವಳು ದೊಡ್ಡ ಮನೆ ಕಟ್ಕೊಂಡು ಹೊರಟೋಗ್ಬಿಟ್ಲು. ಆದ್ರೆ ನಾನ್ ಮಾತ್ರ ನನ್ನ ತಂದೆ ತಾಯಿಯ ನೆನಪಿಗೋಸ್ಕರ ಇದೇ ಗುಡಿಸಲಲ್ಲಿ ಜೀವನ ಮಾಡ್ತಿದ್ದೆ. ವೆಣ್ಣಿಲಾ, ಚಿಂತೆ ಮಾಡ್ಬೇಡ ಕಣೆ, ಅಳ್ಬೇಡ, ಬಾ, ಈ ಮಳೆಯಲ್ಲಿ ನೆನಿಬೇಡ. ಹೀಗೆ ಆ ಮನೆಯಿಂದ ಸ್ವಲ್ಪ ವಸ್ತುಗಳನ್ನು ತೆಗೆದುಕೊಂಡು ಮಳೆಯಲ್ಲಿ ಕೊಡೆಯನ್ನು ಹಿಡಿದುಕೊಂಡು ಅಲ್ಲಿಂದ ಹೋದ್ರು ವೆಣ್ಣಿಲಾ ರಾಂಬಾಬು. ಹೀಗೆ ಸ್ವಲ್ಪ ದೂರದಲ್ಲಿ ಅವರು ಹೋಗುವುದನ್ನು ಹಾಸಿನಿ ಮನೆ ಮೇಲೆ ಕೂತ್ಕೊಂಡು ಏನೋ ಚೆನ್ನಾಗಿ ತಿನ್ನುತ್ತಾ ಅಕ್ಕನನ್ನು ನೋಡ್ತಾ ಇದ್ಲು. ಅವಳ ಅಕ್ಕ ಕೂಡ ನೋಡಿದ್ಲು. ರೇವತಿ, ಭಿಕ್ಷುಕರೆಲ್ಲ ನಮ್ಮ ಮನೆ ಹತ್ರ ಬರ್ತಾ ಇದ್ದಾರೆ, ಕರುಣೆ ತೋರಿಸಿ ಅವರಿಗೆ ಆಶ್ರಯ ಏನೋ ಕೊಡೋದ್ ಬೇಡ. ಅಯ್ಯೋ ಅತ್ತಿಗೆ, ಯಾಕೆ ಹಾಗೆ ಹೇಳ್ತಿದ್ದೀರಾ? ನಿಮ್ಮ ಅಕ್ಕ ಅಲ್ವಾ? ನಾನ್ ಮಾತ್ರ ಅವಳನ್ನ ನೋಡಿ ಹಾಗೆ ಹೇಳದಿದ್ರೆ ಅವಳು ನನ್ ಮನೆಯಲ್ಲಿ ಕೂತ್ಕೊಂಡು ಆರಾಮವಾಗಿ ಜೀವನ ಮಾಡ್ತಾಳೆ, ಅದಕ್ಕೇನೆ ಹಾಗೆ ಹೇಳ್ತಾ ಇದ್ದೀನಿ. ಅವಳು ನಷ್ಟ ಜಾತಕದವಳು, ಅವಳ ಜೊತೆ ಯಾರೇ ಇದ್ರೂ ಕೂಡ ತುಂಬಾ ಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಅಲ್ಲಿ ನೋಡು, ಆ ಮಗು ಪಾಪ ಇವಾಗಷ್ಟೇ ಹುಟ್ಟಿದ ಹಾಗೆ ಇದೆ. ಆ ತಾಯಿಯ ಜೊತೆ ಇರುವುದರಿಂದ ಆ ಮಗು ಕೂಡ ಎಷ್ಟೊಂದು ಕಷ್ಟ ಅನುಭವಿಸ್ತಾ ಇದೆ. ಪಾಪ ಆ ಮಗುಗೆ ಇವಾಗ್ಲೇ ಕಷ್ಟ.
ಅಯ್ಯೋ ಅತ್ತಿಗೆ, ನನಗೆ ಅವ್ರನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಪಾಪ ಅತ್ತಿಗೆ, ಮನೆಯೊಳಗೆ ಕರೆದು ಆಶ್ರಯ ಕೊಡೋಣ. ಏನು? ಯಾರ್ ಪಾಪ? ಏನು ಪಾಪ ಇಲ್ಲ ಗೀಪ ಇಲ್ಲ. ಅವ್ರಿಗೆಲ್ಲ ಈ ಮನೆಯಲ್ಲಿ ಆಶ್ರಯ ಕೊಟ್ರೆ ಆಮೇಲೆ ಅಷ್ಟೇ. ಅವ್ರನ್ನ ನೋಡಿ ಬೇಜಾರಾದ್ರೆ ನಿನ್ನನ್ನು ಹೊರಗೆ ಕಳಿಸ್ತೀನಿ ನೋಡು. ಅತ್ತಿಗೆ, ಏನ್ ಮಾತಾಡ್ತಿದ್ದೀರಾ ಅಂತ ಅರ್ಥ ಆಗ್ತಿದ್ಯಾ? ನನಗೆ ಎಲ್ಲ ಅರ್ಥ ಆಗ್ತಾ ಇದೆ. ನೀನು ಏನು ಮಾತನಾಡದೆ, ಕರುಣೆ ಏನು ತೋರಿಸದೆ ನಿನ್ ರೂಮಲ್ಲಿ ಹೋಗಿ ಮಲ್ಕೋ. ಹೀಗೆ ಹಾಸಿನಿ ಅವಳ ಅಕ್ಕನನ್ನು ತುಂಬಾ ಕೇವಲವಾಗಿ ಮಾತಾಡಿದ್ಲು. ಹಾಗೇನೆ ಅವಳ ನಾದ್ನಿಯನ್ನು ಕೂಡ ತುಂಬಾ ಬೇಜಾರ್ ಮಾಡುವ ಹಾಗೆ ಮಾತಾಡ್ಸ್ಬಿಟ್ಲು. ಹೀಗೆ ಅವರು ಮಳೆಯಲ್ಲಿ ನೆನೆಯುತ್ತಾ ಹಾಸಿನಿಯ ಮನೆ ಮುಂದೆ ಬಂದು ನಿಂತ್ರು. ವೆಣ್ಣಿಲ ಏನು ಮಾತನಾಡಲಿಲ್ಲ, ಮೌನವಾಗಿ ಇದ್ಲು. ರಾಂಬಾಬು ಮಾತ್ರ, ದಯವಿಟ್ಟು ನಮಗೆ ಸಹಾಯ ಮಾಡ್ತೀರಾ? ನಮ್ಮ ಮನೆ ನೀರಲ್ಲಿ ಕೊಚ್ಕೊಂಡೋಯ್ತು. ನಮ್ಮ ಮಗುವಿನ ಜೊತೆ ತುಂಬಾ ಕಷ್ಟಪಡ್ತಾ ಇದ್ದೀವಿ, ನಮಗೆ ಸಹಾಯ ಮಾಡಿ. ಏನು ಆಶ್ರಯ ಕೇಳುವ ರೀತಿ ಇದೆ? ಇದೇನು ಧರ್ಮಛತ್ರನಾ? ರಸ್ತೆಯಲ್ಲಿ ಹೋಗುವವರಿಗೆ ಬರುವವರಿಗೆ ಸಹಾಯ ಮಾಡ್ಲಿಕ್ಕೆ? ಅದೆಲ್ಲ ಏನೂ ಆಗಲ್ಲ, ಮೊದಲು ಇಲ್ಲಿಂದ ಹೊರಟೋಗಿ. ಹಾಸಿನಿಯ ಒಂದೊಂದು ಮಾತು ಕೂಡ ವೆಣ್ಣಿಲನ ಮನಸ್ಸಲ್ಲಿ ನೋವನ್ನು ತಂದಿತು. ತನ್ನ ತಂಗಿ ಹಾಸಿನಿ ಆ ರೀತಿ ಮಾತನಾಡುವುದನ್ನು ಅವಳಿಂದ ತಡ್ಕೊಳಕ್ಕೆ ಆಗಿಲ್ಲ. ಆಗ ವೆಣ್ಣಿಲ, ನೀನೆಲ್ಲ ಒಬ್ಳು ಮನುಷ್ಯ, ನನ್ನ ಮೇಲೆ ನಿನಗೆ ಕೋಪ ಇದೆ, ಆದ್ರೆ ಈ ಮಗು ಮೇಲೆ ನೀನು ಕರುಣೆ ತೋರಿಸಿ ನಮ್ಮನ್ನ ಮನೆಯೊಳಗೆ ಕರಿತೀಯ ಅನ್ಕೊಂಡೆ. ಆದ್ರೆ ನಿನ್ನ ನೀಚ ಬುದ್ಧಿ ಈ ರೀತಿನಾ? ನನ್ನ ಭುಜದ ಮೇಲೆ ಎತ್ಕೊಂಡು ಸುತ್ತಾಡಿದೀನಿ ಕಣೆ. ನನ್ನ ಶಾಲೆಗೆ ಕಳಿಸ್ದೆ ನಿನ್ನ ಕಳ್ಸಿದ್ದಾರೆ. ನೀನು ಬದುಕ್ತಾ ಇರೋ ಆ ಜೀವನ ನಿಂದಲ್ಲ, ನಾನ್ ಹಾಕಿದ ಭಿಕ್ಷೆ. ಸಾಕು ನಿಲ್ಸೆ, ಜಾಸ್ತಿ ಮಾತಾಡ್ಬೇಡ. ನಾನೀಗೆ ಚೆನ್ನಾಗಿ ಜೀವನ ಮಾಡೋದು ನಿನ್ನಿಂದ ತಡ್ಕೊಳಕ್ಕಾಗ್ತಿಲ್ವಾ? ನಿನ್ನಂಥವ್ರನ್ನು ಮನೆ ಹತ್ತಿರ ಸೇರಿಸ್ಕೊಂಡ್ರೆ ನನಗೆ ನಷ್ಟ. ಬೇಕಂದ್ರೆ ರಾತ್ರಿಯ ಅನ್ನ ಇದೆ, ಕೊಡ್ತೀನಿ. ಭಿಕ್ಷುಕರಿಗೆ ಹಾಕ್ಬೇಕು ಅಂತ ತೆಗ್ದಿಟ್ಟಿದ್ದೀನಿ, ನಿಮಗೆ ಬೇಕಾದ್ರೂ ಕೊಡ್ತೀನಿ. ತಿನ್ಬಿಟ್ಟು ಬಾಯಿ ಮುಚ್ಕೊಂಡು ಹೊರಟೋಗಿ. ಹಾಸಿನಿಯ ಮಾತು ಕೇಳಿ ವೆಣ್ಣಿಲನಿಗೆ ತುಂಬಾ ಬೇಜಾರಾಯಿತು. ಕೋಪದಿಂದ ಬೈತಾ ಇದ್ಲು. ನಿನ್ನಂಥ ಪಾಪಿಷ್ಟಿಗೆ ಈ ಲೋಕದಲ್ಲಿ ಜಾಗನೇ ಇರೋದಿಲ್ಲ. ನೀನು ಮಾಡಿದ ಕರ್ಮ ಒಂದಲ್ಲ ಒಂದಿನ ನಿನಗೆ ಗೊತ್ತಾಗುತ್ತೆ. ಆ ದೇವ್ರು ನಿನ್ನ ಸುಮ್ಮನೆ ಬಿಡಲ್ಲ. ಏಯ್, ನನ್ ಮನೆ ಮುಂದೆ ಬಂದು ನಿಂತ್ಕೊಂಡು ನನಗೆ ಎದುರು ಉತ್ತರ ಮಾತಾಡ್ತೀಯಾ? ನಿನಗೆ ಎಷ್ಟು ದುರಂಕಾರನೇ! ಇರೋದು ಆ ಮನೆ, ಆ ಮನೆ ಕೂಡ ಹೋಯ್ತು. ಇವಾಗ ಕೈಕಾಲ್ ಮುರ್ಕೊಂಡು ಎಲ್ಲಿ ಸುತ್ತಾಡ್ತೀರಾ ಅಂತಾನೆ ಗೊತ್ತಿಲ್ಲ. ನಿನಗೆ ಇಷ್ಟೊಂದು ದುರಂಕಾರನಾ? ಹಾಸಿನಿ ಈ ರೀತಿ ಅವಮಾನ ಮಾಡೋದ್ರಿಂದ ವೆಣ್ಣಿಲ ಅಲ್ಲಿ ನಿಲ್ಲದೆ ತನ್ನ ಗಂಡನ್ ಜೊತೆ ತನ್ನ ದುಃಖವನ್ನು ಹೇಳಿಕೊಂಡು ಅಲ್ಲಿಂದ ಹೊರಟ್ಲು. ಹೀಗೆ ವೆಣ್ಣಿಲ ಅಲ್ಲಿ ಸ್ವಲ್ಪ ಕ್ಷಣ ಕೂಡ ನಿಲ್ಲದೆ ತನ್ನ ಮಗುವನ್ನು ಎತ್ತಿಕೊಂಡು ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ಲು. ಮಳೆ ಕೂಡ ಜಾಸ್ತಿ ಆಗ್ತಾ ಹೋಗ್ತಾನೇ ಇತ್ತು. ಹೀಗೆ ಅವರಿಬ್ಬರು ತುಂಬಾ ದೂರ ನೀರಲ್ಲಿ ಪ್ರಯಾಣ ಮಾಡಿದ್ರು. ಹೀಗೆ ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಂದು ಉದ್ಯಾನವನ ಇತ್ತು. ಅಲ್ಲೇ ಒಂದು ಸಣ್ಣ ಗುಡಿಸಲು ಮನೆ ಕೂಡ ಇತ್ತು. ಆ ಮನೆಯಲ್ಲಿ ಜೀವನ ಮಾಡಿದ್ರು. ಅವರಿಗೆ ಅಲ್ಲಿ ತಿನ್ಲಿಕ್ಕೆ ಹಣ್ಣು ಹಂಪಲು ಸಿಗ್ತಾ ಇತ್ತು. ಹೀಗೆ ಅವರು ಅಲ್ಲೇ ಜೀವನವನ್ನು ಮಾಡ್ತಾ ಇದ್ರು. ಹೀಗಿರುವಾಗ 3 ದಿನಗಳ ನಂತರ ಯಾರೋ ಅಲ್ಲಿ ನೀರಲ್ಲಿ ಕೊಚ್ಕೊಂಡು ಬಂದ ಹಾಗೆ ಇದ್ರು. ಅಲ್ಲಿ ಹೋಗಿ ನೋಡಿದ್ರು. ವೆಣ್ಣಿಲ, ಅದು ಹಾಸಿನಿ ತಾನೆ?
ರೀ, ಹೌದು ರೀ, ಹೋಗಿ ಕಾಪಾಡೋಣ ಬನ್ನಿ. ಹೀಗೆ ಮೂವರನ್ನು ನೋಡಲು ಹೋದ್ರು. ಮೂವರು ಪ್ರಜ್ಞೆ ತಪ್ಪಿ ಇದ್ರು. ಅವರನ್ನು ಅವರ ಮನೆಯೊಳಗೆ ಕರ್ಕೊಂಬಂದು ಮಾಡಬೇಕಾದ ಮದ್ದನ್ನೆಲ್ಲ ಮಾಡಿದ್ರು. 2 ದಿನಗಳ ನಂತರ ಪ್ರಜ್ಞೆಯಿಂದ ಹೊರಬಂದ ಮೂವರು ವೆಣ್ಣಿಲನ ನೋಡಿ ಕೈ ಮುಗಿದ್ರು. ನಿನ್ನ ನಾನು ತುಂಬಾನೇ ಅವಮಾನ ಮಾಡ್ದೆ, ಬಾಯಿಗೆ ಬಂದ ಹಾಗೆ ಎಷ್ಟೋ ಕೇವಲವಾಗಿ ಮಾತಾಡ್ಸ್ದೆ. ಆದ್ರೆ ನೀನು ನನ್ನ, ನನ್ನ ಗಂಡನ, ನನ್ನ ನಾದ್ನಿನ ಕಾಪಾಡಿದೀಯ. ನಿನ್ ಬಳಿ ಕೈ ಮುಗಿದು ಕೇಳ್ಕೊಂಡ್ರು ಸಾಕಾಗಲ್ಲಕ್ಕ. ನಮ್ಮ ಪ್ರಾಣನ ಕಾಪಾಡಿದೀರ, ನಿಮ್ಮ ಋಣನ ತೀರ್ಸ್ಲಿಕ್ಕಾಗಲ್ಲ. ಹೌದು, ಈ ಜೋರಾದ ಮಳೆಗೆ ಎಲ್ಲರ ಮನೆ ಬಿದ್ದೋಯ್ತು, ನಮ್ಮ ಮನೆನೂ ಬಿದ್ದೋಯ್ತು. ನಮ್ಮ ಮನೆ ಬಿದ್ದೋದಾಗ ನಮ್ಮ ಪ್ರಾಣನೇ ಹೋಯ್ತು ಅನ್ಕೊಂಡು ತೆರೆದು ನೋಡಿದ್ರೆ ನಾವು ಇಲ್ಲಿದ್ದೀವಿ. ನಮ್ಮ ಪ್ರಾಣವನ್ನು ಕಾಪಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ನ ಹಾಸಿನಿ ತುಂಬಾನೇ ಬೇಜಾರ್ ಮಾಡಿಸ್ಬಿಟ್ಟಿದ್ದಾಳೆ. ನಮ್ಮ ಜೊತೆ ತುಂಬಾ ಹಣ ಆಸ್ತಿ ಎಲ್ಲನೂ ಇದೆ ಅಂತ ನಿಮ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ. ಆ ಮಗು ಮುಖ ನೋಡಿ ಕೂಡ ನನಗೆ ನಿಮ್ಮ ಮೇಲೆ ಕರುಣೆ ಬರಲಿಲ್ಲ. ನನಗೆ ಆ ದೇವರು ಬುದ್ಧಿನ ಕಲ್ಸ್ಕೊಟ್ಬಿಟ್ಟ. ಆ ಮಳೆಯಲ್ಲಿ ನನ್ನ ಚಿನ್ನ, ಹಣ, ಆಸ್ತಿ ಎಲ್ಲನೂ ಹೋಗುವ ರೀತಿ ಆಯಿತು. ಆ ದೇವರು ನನಗೆ ಸರಿಯಾದ ಬುದ್ಧಿನ ಕಲ್ಸ್ಕೊಟ್ಬಿಟ್ಟ. ಅಕ್ಕ, ನನ್ನನ್ನು ಕ್ಷಮಿಸು, ನಿನ್ ತಂಗಿನ ಕ್ಷಮಿಸು. ಹಾಸಿನಿ ವೆಣ್ಣಿಲನ ಬಳಿ ಕ್ಷಮೆಯನ್ನು ಕೇಳಿ ಅವಳ ಕಾಲಿಗೆ ಬಿದ್ಲು. ಹಾಸಿನಿ, ಈ ಅಕ್ಕನ ಜೊತೆ ಯಾರೇ ಇದ್ರೂ ದುರದೃಷ್ಟಶಾಲಿ ಆಗ್ತಾರೆ ಅಂತ ಹೇಳ್ತಾ ಇದ್ದೆ. ಸಣ್ಣ ವಯಸ್ಸಿನಿಂದ ನೀನ್ ಕೂಡ ನನ್ ಜೊತೆ ತಾನೇ ಇದ್ದೆ, ನಿನಗೆ ಮಾತ್ರ ಅದೃಷ್ಟ ಎಲ್ಲಿಂದ ಬಂತು? ಶ್ರೀಮಂತ ಮನೆಗೆ ಹೋದೆ, ಅಲ್ಲಿ ಹಣವನ್ನು ನೋಡಿ ನೀನು ಕೂಡ ಹಣದ ಗರ್ವದಿಂದ ದುರಂಕಾರದಿಂದಾನೇ ನಡೆದೆ. ಎಲ್ಲ ಸಂಬಂಧಕ್ಕಿಂತ ರಕ್ತ ಸಂಬಂಧ ತುಂಬಾ ಶ್ರೇಷ್ಠವಾದದ್ದು. ರಕ್ತ ಸಂಬಂಧವನ್ನು ಯಾವತ್ತೂ ಕೂಡ ದೂರ ಮಾಡಬಾರ್ದು. ಕೊನೆಯವರೆಗೂ ಜೊತೆಯಾಗಿ ನಿಲ್ಲುವವರನ್ನೇ ಜೊತೆ ಹುಟ್ಟಿದವರು ಅಂತ ಹೇಳೋದು. ನನ್ನ ತಂಗಿ ನೀನು, ನಿನ್ನ ನಾನು ಹಾಗೆ ಬಿಟ್ಬಿಡ್ತೀನಾ? ಬಾ, ನನ್ ಜೊತೆ ಸೇರಿ ಏನಾದ್ರೂ ತಿನ್ನು. ಈ ವೆಣ್ಣಿಲ ಅವಳ ತಂಗಿಯನ್ನು ತನ್ನ ಜೊತೆ ಸೇರಿ ಮನೆ ಕರ್ಕೊಂಡೋದ್ಲು. ಮಳೆ ಕಡಿಮೆಯಾಗುವ ತನಕ ಅಲ್ಲೇ ಇದ್ರು. ಮಳೆ ಕಡಿಮೆಯಾದ ನಂತರ ಎಲ್ಲರೂ ಸೇರಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಸಂತೋಷವಾಗಿ ಎಲ್ಲರೂ ಒಂದೇ ಮನೆಯಲ್ಲಿ ಜೀವನ ಮಾಡಿದ್ರು. ವೆಣ್ಣಿಲನಿಗೆ ಸ್ವಲ್ಪ ದಿನದಿಂದಾನೇ ಸರಿಯಾದ ನಿದ್ರೆನೇ ಇಲ್ಲ. ಅವಳಿಗೆ ಅವಳ ಗಂಡನ ಬಗ್ಗೆ, ಅವಳ ಜೀವನದ ಬಗ್ಗೆ ಆಲೋಚನೆಯನ್ನು ಮಾಡ್ತಾನೇ ಇದ್ಲು. ಮದುವೆಯಾದ ದಿನದಿಂದ ಅವಳ ಗಂಡ ಅವಳನ್ನು ಚೆನ್ನಾಗೇ ನೋಡ್ಕೊಳ್ತಾ ಇದ್ದ. ಆದರೆ ಸ್ವಲ್ಪ ದಿನದಿಂದ ಅರವಿಂದಲ್ಲಿ ಆದ ಬದಲಾವಣೆಯನ್ನು ನೋಡಿ ಅವಳು ಯಾವಾಗ್ಲೂ ದುಃಖ ಪಡ್ತಿದ್ಲು. ಹೀಗೆ ಮನೆಯಿಂದ ಹೊರಗೆ ಹೋದ ಗಂಡ ಇನ್ನೂ ಬರಲಿಲ್ಲ ಅಂತ ಆಲೋಚನೆ ಮಾಡ್ಕೊಂಡು, ನಾನು ಏನ್ ತಪ್ಪು ಮಾಡ್ದೆ? ಆ ದೇವ್ರು ಯಾಕೆ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದಾನೆ? ಸ್ವಲ್ಪ ದಿನದಿಂದ ನನ್ನ ಗಂಡನ ವರ್ತನೆಯಲ್ಲಿ ಬದಲಾವಣೆಗಳಾಗಿದೆ. ಯಾಕೆ ಇವರು ಹೀಗೆಲ್ಲ ನಡ್ಕೊಳ್ತಿದ್ದಾರೆ? ನಾನು ಏನ್ ತಪ್ಪು ಮಾಡ್ದೆ ಅಂತ? ಮದುವೆಯಾದ ಮೊದಲಲ್ಲಿ ಚೆನ್ನಾಗಿ ತಾನೇ ನೋಡ್ಕೊಳ್ತಾ ಇದ್ರು, ಆದ್ರೆ ಇವಾಗ ಏನಾಗಿದೆ? ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ಅರವಿಂದ್ ಮನೆಗೆ ಬಂದ. ತುಂಬಾನೇ ಕೋಪದಲ್ಲಿದ್ದ.
ಏನ್ರಿ, ನಿಮಗೋಸ್ಕರ ಟಿಫಿನ್ ತರ್ಲಾ? ನೀನು ಹೇಳಿ ನಾನು ಊಟ ಮಾಡುವ ಪರಿಸ್ಥಿತಿ ಬಂದ್ಬಿಡ್ತಾ? ನಾನೇನು ಚಿಕ್ಕ ಮಗುನ ನೀನು ಹೇಳಿ ನಾನು ಊಟ ಮಾಡ್ಲಿಕ್ಕೆ? ನನಗೆ ಯಾವಾಗ ಹಸಿವಾಗುತ್ತೋ ಆವಾಗ ನಂಗೆ ತಿನ್ನಕ್ ಗೊತ್ತು. ಚೀಚಿ, ನಿನ್ನ ಮದುವೆಯಾದ ದಿನದಿಂದ ನನ್ನ ಜೀವನನೇ ಹಾಳಾಗೋಗಿದೆ. ಯಾಕಾದ್ರೂ ನಿನ್ನ ನಾನು ಮದುವೆ ಮಾಡ್ಕೊಂಡೆ ಅಂತ ಗೊತ್ತಿಲ್ಲ. ಛೆಛೆ, ನಿನ್ನ ನೋಡಿದ್ರೇನೆ ಕೋಪ ಬರುತ್ತೆ. ನಾನು ಏನ್ರಿ ಹೇಳ್ದೆ? ಟಿಫಿನ್ ಕೊಡ್ತೀನಿ ಅಂತ ಹೇಳೋದ್ ಕೂಡ ತಪ್ಪಾ? ಹೌದು ತಪ್ಪೆ. ನಿನ್ನಂತವಳ ಜೊತೆ ಮಾತಾಡ್ತಿದ್ದೀನಿ ನೋಡು, ಅದು ನಾನ್ ಮಾಡಿದ ಮೊದ್ಲು ತಪ್ಪು. ಹಾಗೆ ಅಂತ ರೂಮಿಗೆ ಹೋದ. ರೂಮಿಗೆ ಹೋಗಿ ಬಟ್ಟೆಯನ್ನು ತೆಗೆದುಕೊಂಡು ಹೊರಗೆ ಬಂದ. ಅರವಿಂದ್ ಹೊರಗೆ ಹೋಗುವಾಗ ವೆಣ್ಣಿಲ ಅವನನ್ನು ತಡೆದ್ಲು. ಬ್ಯಾಗೆಲ್ಲ ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ? ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ನನ್ ಜೊತೆ ಹೇಳಿ ಹೋಗಿ. ಮೊದ್ಲೇ ಮಳೆ ಸುರಿತಾ ಇದೆ, ಈ ಮಳೆಯಲ್ಲಿ ಬ್ಯಾಗ್ ತಗೊಂಡು ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಆಫೀಸ್ ಕೆಲ್ಸದ ಮೇಲೆ ಹೊರಗಿನ ಊರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ದಿನ ನಾನ್ ಬರದೇ ಇಲ್ಲ. ಹೀಗೆ ಅರವಿಂದ್ ಹೇಳಿದಾಗ ವೆಣ್ಣಿಲಾ, ಈ ವಿಷಯನ ನನಗೆ ಮೊದ್ಲೇ ಹೇಳಿರ್ಬೋದಲ್ವಾ? ನಿಮಗೆ ತಿನ್ಲಿಕ್ಕೆ ಏನಾದ್ರೂ ಮಾಡ್ಕೊಡ್ತಾ ಇದ್ದೆ. ಅದು ಒಂದೇ ಇವಾಗ ನನಗೆ ಕಡಿಮೆ ಆಗಿರೋದು. ಯಾವಾಗ ನೋಡಿದ್ರು ವಿಧ ವಿಧವಾಗಿ ಅಡಿಗೆ ಮಾಡೋದು, ಆಮೇಲೆ ತಿನ್ನು ತಿನ್ನು ಅಂತ ನನ್ ಪ್ರಾಣ ತೆಗೆಯೋದು. ನನಗೆ ಇದೇನಾ ಜೀವನ? ಹೀಗೆ ವೆಣ್ಣಿಲ ಅವಳ ಗಂಡ ಹೋಗುವಾಗ ಬಾಗಿಲಲ್ಲೇ ನಿಂತುಕೊಂಡು ತನ್ನ ಗಂಡನನ್ನು ನೋಡ್ತಾನೇ ಇದ್ಲು. ಹೀಗೆ ಸ್ವಲ್ಪ ಸಮಯದಲ್ಲಿ ಮಳೆ ನಿಂತಿತು. ಪಕ್ಕದ ಮನೆ ಶಾಂತಮ್ಮ ಮನೆಗೆ ಬಂದ್ರು. ಏನೇ ವೆಣ್ಣಿಲ, ನಿನ್ ಗಂಡ ಯಾಕೆ ನಿನ್ ಜೊತೆ ಹಂಗೆ ಜಗಳ ಮಾಡ್ತಾ ಇರ್ತಾನೆ? ಪಕ್ಕದ ಮನೆಯಲ್ಲಿರುವ ನನಗೇನೆ ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಹೌದು, ಏನಾಗಿದೆ ಅವನಿಗೆ? ಇದ್ದಕ್ಕಿದ್ದಂಗೆ ಸ್ವಲ್ಪ ದಿನಗಳಿಂದ ಅವನು ಯಾಕೋ ಹೀಗಾಗ್ಬಿಟ್ಟಿದ್ದಾನೆ. ನನ್ನ ಗಂಡ ಅಂತವರಲ್ಲ, ಆದ್ರೆ ಅವರಿಗೆ ಸ್ವಲ್ಪ ಕೋಪ ಜಾಸ್ತಿ. ಆದ್ರೂ ಅವರು ಅಪ್ಪಟ ಚಿನ್ನ. ಎಲ್ಲ ಹೆಂಡತಿಯರಿಗೂ ಅವರ ಗಂಡ ಚಿನ್ನನೇ. ನನಗೆ ಯಾಕೋ ನಿನ್ ಗಂಡನ ನೋಡಿದ್ರೆ ಯಾರೋ ಒಬ್ಳ ಬಲೆಯಲ್ಲಿ ಬಿದ್ದ ಹಾಗಿದೆ. ಅದಕ್ಕೆ ಅವಳ ಜೊತೆ ಪ್ರೀತಿಯಿಂದ ಇದ್ಕೊಂಡು ನಿನ್ ಮೇಲೆ ಕೋಪದಿಂದ ಕಿರ್ಚಾಡುವ ರೀತಿ ನನಗನ್ಸ್ತಾ ಇದೆ. ನೀನ್ ಸ್ವಲ್ಪ ಹುಷಾರಾಗಿರು. ಪಾಪ, ನನಗೆ ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಹೌದು, ನಿನ್ ಗಂಡ ಲಗೇಜ್ ಎಲ್ಲ ತಗೊಂಡು ಎಲ್ಲೋ ಹೊರಟಿದಾನೆ ಅನ್ಸುತ್ತೆ. ಅವರು ಒಂದು ತಿಂಗಳು ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಅದೇನೇ ಆಫೀಸ್ ಕೆಲ್ಸ ಅಂದ್ರೆ ಒಂದು ವಾರ 10 ದಿನ ಅಂತ ಇರುತ್ತೆ. ಏನೋ ಒಂದ್ ತಿಂಗಳು ಆಗುತ್ತಾ? ಹೌದು, ನಿನಗೇನು ನಿನ್ ಗಂಡನ್ ಮೇಲೆ ಅನುಮಾನ ಬರಲ್ವಾ? ನನಗೆ ನನ್ ಗಂಡನ್ ಮೇಲೆ ಯಾಕೆ ಅನುಮಾನ? ಅವರು ಬೇಕು ಅಂತ ಏನಾದ್ರೂ ಮಾಡ್ತಾನಾ ಇದ್ದಾರೆ? ನೀನು ಯಾವಾಗ್ಲೂ ನಿನ್ ಮುಖನ ಹೀಗೇನೆ ಇಟ್ಟಿದ್ರೆ ನಿನ್ ಗಂಡ ಮತ್ತೆ ನಿನ್ನ ಮೂಸ್ತಾನ? ಹೌದು, ಯಾಕೆನೆ ಯಾವಾಗ ನೋಡಿದ್ರು ಏನೋ ಕಳ್ಕೊಂಡಂಗೆ ಇರ್ತೀಯ? ಸ್ವಲ್ಪ ಚಂದ ಮಾಡ್ಕೊಂಡಿರ್ಬಾರ್ದಾ? ಅಡಿಗೆ ಮಾಡುವ ಮುಖನ? ಏನಕ್ಕ ಹಾಗೆ ಹೇಳ್ತಾ ಇದ್ದೀರಾ? ಹಾಗಂದ್ರೆ ಹೆಂಗಸರಿಗೆ ಎರಡು ರೀತಿಯ ಮುಖ ಇರುತ್ತಾ? ಅದೇನು? ಅದೇನೇ ಅದು? ಏನೂ ತಿಳಿಯದೇ ಇರುವ ಬುದ್ಧೂಸು ಹೆಂಗ್ಸಂಗೆ ಮಾತಾಡ್ತಾ ಇದ್ದೀರಾ? ಪ್ರತಿಯೊಂದು ಹೆಂಗಸಿಗೂ ತನ್ನ ಗಂಡನ ಬಳಿ ಒಂದು ಮುಖ, ಅಡುಗೆ ಮನೆಯಲ್ಲಿ ಒಂದು ಮುಖ, ತನ್ನ ತಾಯಿ ಮನೆಯಲ್ಲಿ ಒಂದು ಮುಖ, ಅತ್ತೆ ಮಾವನ್ ಜೊತೆ ಒಂದು ಮುಖ, ಮನ್ಸಲ್ಲಿ ಇನ್ನೆಷ್ಟೋ.
ಅಂದ್ರೆ ಏನಕ್ಕ ನೀವು ಮಾತಾಡೋದು? ಪ್ರತಿಯೊಂದು ಹೆಂಗ್ಸು ಕೂಡ ತನ್ನ ಗಂಡನ್ ಜೊತೆ ಸಂತೋಷವಾಗಿ ಇರ್ಬೇಕು. ಗಂಡ ಬರುವಾಗ ನಗ್ನಗ್ತಾ ಮಾತಾಡ್ಸ್ಬೇಕು, ಅವನಿಗೆ ಇಷ್ಟವಾದ ಅಡಿಗೆನ ಮಾಡ್ಕೊಡ್ಬೇಕು, ಅವನ ಜೊತೆ ತಮಾಷೆ ಮಾಡ್ಬೇಕು, ತಮಾಷೆಗೆ ಜಗಳ ಮಾಡ್ಬೇಕು, ಗಿಂಟ್ಬೇಕು, ಹೊಡಿಬೇಕು, ಮುದ್ದಾಡ್ಬೇಕು. ನಿನ್ಗೆ ಏನೂ ಗೊತ್ತಿಲ್ವಾ ಕಣೆ? ನೀನೀಗೆ ಇರೋದ್ರಿಂದನೇ ನಿನ್ ಗಂಡ ನಿನ್ ಜೊತೆ ಸರಿಯಾಗಿ ಮಾತೇ ಆಡ್ತಾ ಇಲ್ಲ. ಅಂತಮ್ಮ ಹಾಗೆ ಹೇಳ್ತಾ ಇರುವಾಗ ವೆಣ್ಣಿಲ ಏನೋ ಭಗವದ್ಗೀತೆ ಹೇಳುವ ಕೃಷ್ಣನನ್ನು ನೋಡುವ ಹಾಗೆ ನೋಡ್ತಾ ಇದ್ಲು. ಸರಿಯಮ್ಮ, ನಾನಿನ್ನು ಹೊರಡ್ತೀನಿ. ನಿನ್ ಗಂಡ ಒಂದ್ ತಿಂಗ್ಳು ನಂತರ ಮನೆಗೆ ಬರ್ತಾನಲ್ವಾ, ಆವಾಗಲಾದ್ರೂ ನಾನ್ ಹೇಳಿದ್ನ ಯೋಚ್ನೆಲಿ ಇಟ್ಕೊಂಡು ಅದೇ ರೀತಿ ನಡ್ಕೋ, ಅದ್ನ ಬಿಟ್ಟು ಇನ್ನೇನೋ ಮಾಡಕ್ ಹೋಗ್ಬೇಡ. ಹಾಗೆ ಹೇಳಿ ಕಾಂತಮ್ಮ ಅಲ್ಲಿಂದ ಹೊರಟು ಹೋದ್ರು. ಕಾಂತಮ್ಮ ಹೋದ ನಂತರ ವೆಣ್ಣಿಲ ಆಲೋಚನೆ ಮಾಡ್ತಾ ಇದ್ಲು. ಹೀಗೆ ವೆಣ್ಣಿಲ ತನ್ನ ಗಂಡನಿಗೋಸ್ಕರ ಕಾಯ್ತಾ ಇದ್ಲು. ಹೀಗೆ 3 ವಾರಗಳು ಕಳೆಯಿತು. ಆ ನಂತರ ಯಾರೋ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. 3 ವಾರಗಳ ನಂತರ ಮನೆಗೆ ಬಂದ ಅರವಿಂದ್ ಒಂದು ಹುಡುಗಿನ ಮದ್ವೆ ಮಾಡ್ಕೊಂಡು ಕರ್ಕೊಂಬಂದ. ಅವಳೇ ಆಸಿನಿ. ಆಸಿನಿ ಬೇರೆ ಯಾರೋ ಅಲ್ಲ, ಅವಳು ವೆಣ್ಣಿಲನ ಸ್ವಂತ ತಂಗಿ. ಏನ್ರಿ ಇದು, ಇವಳ ಮದ್ವೆ ಮಾಡ್ಕೊಂಡ್ ಕರ್ಕೊಂಬಂದಿದ್ದೀರಾ? ಏನೇ ನಿನಗಾದ್ರೂ ಅಕ್ಕನ್ ಮೇಲೆ ಕರುಣೆನೇ ಇಲ್ವಾ? ವೆಣ್ಣಿಲ, ಕಿರ್ಚ್ಬೇಡ. ಆಸಿನಿ ನಿನ್ ತಂಗಿ ಅಂತ ನನಗ್ ಗೊತ್ತಿಲ್ಲ. ಅವಳು ಕೂಡ ನನಗೆ ಈ ಮಾತ್ನ ಹೇಳಲೇ ಇಲ್ಲ. ನಿನ್ನ ಮದ್ವೆಗೆ ನಾನು ಬರ್ಲಿಲ್ಲ ಅಲ್ವಕ್ಕ? ತಂದೆ ತಾಯಿ ತೀರ್ಕೊಂಡ್ಮೇಲೆ ಒಂದು ಚಾರಿಟಿಯ ಸಹಾಯದಿಂದ ನಾನು ಓದಿ ಮೇಲ್ಮಟ್ಟಕ್ಕೆ ಬಂದೆ. ಒಳ್ಳೆ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ. ಆ ಆಫೀಸಲ್ಲಿ ನಮ್ಮಿಬ್ರಿಗೂ ಪರಿಚಯವಾಯಿತು. ನಾವಿಬ್ರು ಮದ್ವೆ ಮಾಡ್ಕೊಂಡು ಇಲ್ಲಿ ಬಂದ್ಮೇಲೇನೆ ಗೊತ್ತಾಗಿದ್ದು ಇವರೇ ನಿನ್ ಗಂಡ ಅಂತ. ಆಮೇಲೇನೆ ಗೊತ್ತಾಗಿದ್ದು ನಿನ್ನ ಮದ್ವೆ ಮಾಡ್ಕೊಂಡಿದ್ದಾರೆ ಅಂತ. ಸಾಕು ನಿಲ್ಸಿ, ಇವಾಗ ಅದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ? ನನಗೆ ಮೊದ್ಲೇ ಗೊತ್ತಾಯ್ತು. ದೊಡ್ಡವರು ಎಲ್ಲ ತೀರ್ಮಾನ ಮಾಡಿ ಇವಳ ಜೊತೆ ನನಗೆ ಮದ್ವೆ ಮಾಡಿಸಿದ್ರು. ಆದ್ರೆ ಇವಳ ಜೊತೆ ನನ್ನ ಜೀವನ ಚೆನ್ನಾಗಿರೋದಿಲ್ಲ ಅಂತ ವಿಷಯ ಗೊತ್ತಾದ್ಮೇಲೇನೆ ನಾನು ನಿನ್ನ ಮದ್ವೆ ಮಾಡ್ಕೊಂಡ್ ಬಂದಿರೋದು. ನಿಮಗೆ ಇವಳನ್ನ ಮದ್ವೆ ಮಾಡ್ಕೊಳ್ಳೋಗ ಕೂಡ ನನ್ ಜ್ಞಾಪಕನೇ ಬರ್ಲಿಲ್ವಾ? ಬರ್ಲಿಲ್ಲ. ಯಾಕೆ ಬರ್ಬೇಕು? ನೀನ್ ಈ ಮನೇಲಿ ಇದ್ರೆ ತಾನೇ ನಿನ್ ಯೋಚನೆ ನನಗ್ ಬರುತ್ತೆ. ಇವಾಗ್ಲೇ ಮನೆ ಬಿಟ್ಟು ಹೊರಗಡೆ ಹೋಗು. ನೀನ್ ಮಾತ್ರ ಹೋಗದಿದ್ರೆ ನಿನ್ನ ಕುತ್ತಿಗೆ ಹಿಡಿದು ನಾನು ಮನೆಯಿಂದ ಆಚೆ ತಳ್ತೀನಿ. ಆ ವಿಷಯವನ್ನು ಕೇಳಿದ ತಕ್ಷಣ ವೆಣ್ಣಿಲ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಆದರೆ ಅವನು ವೆಣ್ಣಿಲನ ಮನೆ ಬಿಟ್ಟು ಹೊರಗೆ ಕಳಿಸ್ದ. ವೆಣ್ಣಿಲ ಯಾರೂ ಇಲ್ಲದ ಅನಾಥ ರೀತಿ ಮನೆಯಿಂದ ಹೊರಗೆ ಬಂದ್ಲು. ಆಗ ಪಕ್ಕದ ಮನೆ ಕಾಂತಮ್ಮ ಅವಳನ್ನು ಸಮಾಧಾನ ಪಡಿಸಿದ್ರು. ನಾನು ಆವತ್ತೇ ಹೇಳ್ಲಿಲ್ವಾ ನಿನ್ ಗಂಡ ನಿನ್ನ ಬಿಟ್ಬಿಟ್ಟು ಬೇರೆ ಹುಡುಗಿ ಯಾರನ್ನೋ ನೋಡ್ತಾ ಇದ್ದಾನೆ ಅಂತ? ನಿನ್ ಕೈಯಾರೆ ನಿನ್ ಜೀವನನ ನೀನು ಹಾಳ್ ಮಾಡ್ಕೊಂಡೆ. ಅಕ್ಕ, ಅವ್ರ ಮದ್ವೆ ಮಾಡ್ಕೊಂಬಂದಿದ್ದು ಯಾರೋ ಅಲ್ಲ, ನನ್ ತಂಗಿ. ವೆಣ್ಣಿಲ ಹಾಗೆ ಹೇಳಿದ ತಕ್ಷಣ ಕಾಂತಮ್ಮ ಶಾಕ್ ಆದ್ರು. ಕಾಂತಮ್ಮ ತಕ್ಷಣ ಆಸಿನಿನ ಕರೆದು, ಏನಮ್ಮ ನೀನು, ನೀನೇ ನಿನ್ ಕೈಯಾರೆ ನಿನ್ನ ಅಕ್ಕನ ಜೀವನನ ನಾಶ ಮಾಡ್ಬಿಟ್ಟೆ. ಇವಾಗ ನೋಡ್ದ ನಿನ್ನ ಅಕ್ಕ ಯಾರೂ ಇಲ್ಲದ ಅನಾಥ ರೀತಿ ರಸ್ತೆಯಲ್ಲಿ ನಿಂತಿದ್ದಾಳೆ. ನಾನು ಅಕ್ಕನ ಜೀವನ ಬಗ್ಗೆ ಎಲ್ಲ ನಾನು ಆಲೋಚನೆ ಮಾಡೋದಿಲ್ಲ. ನಾನು ಅವ್ರನ್ನ ಪ್ರೀತಿ ಮಾಡ್ದೆ, ಅವ್ರು ನನ್ನ ಚೆನ್ನಾಗ್ ನೋಡ್ಕೊಂಡ್ರು, ನಾವಿಬ್ರು ಮದ್ವೆ ಮಾಡ್ಕೊಂಡು. ಅದರ ನಡುವಲ್ಲಿ ಅಕ್ಕನ ಜೀವನನ ನಾನ್ ನೋಡಿದ್ರೆ ಮುಂದೆ ನನ್ ಜೀವನ ತಾನೇ ಹಾಳಾಗೋದು. ಆದ್ರಿಂದ ನನ್ ಜೀವನ ಮಾತ್ರ ನಾನ್ ನೋಡ್ಕೊಳ್ಳೋದು.
ಚಿಚಿ, ಇವಳೆಲ್ಲ ಒಂದ್ ತಂಗಿನ? ವೆಣ್ಣಿಲಾ ಬಾಮ್ಮ, ಯಾರೂ ಇಲ್ಲ ಅಂತ ಆಲೋಚನೆ ಮಾಡ್ಬೇಡ. ನಿನ್ನ ನಾನ್ ನೋಡ್ಕೋತೀನಿ, ನಿನ್ಗೋಸ್ಕರ ನಾನ್ ಇರ್ತೀನಿ, ನನ್ ಮನೆಯಲ್ಲೇ ಬಂದು ನೀನಿರು. ತಕ್ಷಣ ವೆಣ್ಣಿಲಾ ಕಣ್ಣೀರನ್ನು ಒರೆಸಿಕೊಂಡು, ಇಲ್ಲಕ್ಕ ಇಲ್ಲ, ನಾನು ನನ್ ತವರ್ ಮನೆಗೆ ಹೋಗ್ತೀನಿ. ಭವಿಷ್ಯ ನಾನ್ ಬರ್ತೀನಿ ಅಂತ ಆ ಮನೆ ಖಾಲಿಯಾಗಿದೆ ಅನ್ಸುತ್ತೆ. ಹಾಸಿನಿ, ನೀವಿಬ್ರೂ ಚೆನ್ನಾಗಿರಿ, ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊ, ಹೊತ್ತೊತ್ತಿಗೂ ಸರಿಯಾಗಿ ಊಟ ಕೊಡು, ನಿಮ್ಮಿಬ್ಬರ ಮಧ್ಯೆ ನಾನ್ ಬರೋದಿಲ್ಲ ಹಾಗೆ ಹೇಳಿ ಅಲ್ಲಿಂದ ಅವಳ ತವರು ಮನೆಗೆ ಹೊರಟ್ಲು. ಮರುದಿನ ಬೆಳಿಗ್ಗೆ ಆಗುವಾಗ ಅವಳ ತವರು ಮನೆಯಲ್ಲೇ ಇದ್ಲು. ತವರು ಮನೆಯಲ್ಲಿ ಬಂದು ಒಬ್ಬಳೇ ಕೂತ್ಕೊಂಡ್ಲು. ವೆಣ್ಣಿಲಾ ಹೀಗೆ ಚಿಂತೆ ಮಾಡ್ಕೊಂಡು ಕೂರುವಾಗ ಅಲ್ಲಿಗೆ ಅವಳ ಬಾವ ಬಂದು, ಏನಮ್ಮ ವೆಣ್ಣಿಲಾ, ಯಾಕೆ ಈ ರೀತಿ ಕೂತ್ಕೊಂಡಿದ್ದೀಯಾ? ಹೌದು, ಒಬ್ಳೇ ಬಂದಿದೀಯಾ, ನಿನ್ನ ಗಂಡ ಎಲ್ಲಿ? ಬಾವಾ, ಅವರು ಬರ್ಲಿಲ್ಲ ಬಾವಾ, ನಾನು ಇನ್ಮುಂದೆ ಇಲ್ಲೇ ಇರ್ತೀನಿ. ಹೌದು, ನಿಮ್ಮ ಹೋಟೆಲ್ ಹೇಗೆ ನಡೀತಾ ಇದೆ ಬಾವಾ? ಏನ್ ವ್ಯಾಪಾರನೋ ಏನೋ, ವ್ಯಾಪಾರ ಚೆನ್ನಾಗಿಯೇ ನಡೀತಾ ಇಲ್ಲ, ಅದಕ್ಕೇನೆ ಹೀಗಿದ್ದೀನಿ. ಬಾವಾ, ನಿಮ್ಮ ಹೋಟೆಲಲ್ಲಿ ನನ್ಗೇನಾದ್ರೂ ಕೆಲ್ಸ ಇದ್ರೆ ಕೊಡಿ, ನಾನ್ ಬಂದು ಮಾಡ್ತೀನಿ. ಸರಿಯಾಗಿದೆಯಮ್ಮ ನಿನ್ ಮಾತು. ನಮ್ದೇ ಹೋಟೆಲು, ನಮ್ಮ ಹೋಟ್ಲಲ್ಲಿ ನೀನ್ ಕೆಲ್ಸಕ್ ಬರ್ತೀಯಾ, ನಾನ್ ನಿಂಗೆ ಸಂಬಳ ಕೊಡ್ಬೇಕಾ? ಸರಿ ಆಗೋಯ್ತು, ನೀನು ಹೋಟ್ಲಿಗೆ ಬರ್ತೀಯ ಅಂದ್ರೆ ನಾನ್ ಬೇಡ ಅಂತೀನ? ನನಗೆ ಸಂತೋಷನೇ. ಒಳ್ಳೆ ಒಳ್ಳೆ ಅಡಿಗೆ ಮಾಡ್ತೀಯಾ, ನೀನಿರುವಾಗ ನನ್ಗೇಕೆ ಭಯ? ಹಾಸಿನಿ ಅವಳ ಆಫೀಸಲ್ಲೇ ಕೆಲಸ ಮಾಡೋ ಒಂದು ಹುಡುಗನ ಮದ್ವೆ ಮಾಡ್ಕೊಂಡ್ಲಂತೆ. ಈ ವಿಚಾರದ ಬಗ್ಗೆ ನಿನ್ಗೆ ಏನಾದ್ರೂ ಹೇಳಿದ್ಲಾ? ಹಾ ಹೌದು ಬಾವ, ಹೇಳಿದ್ಲು. ಸರಿ ಬಿಡಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ಬೇಕು, ನಾನ್ ಸ್ವಲ್ಪತ್ತು ಮನೆಯಲ್ಲೇ ಇರ್ತೀನಿ, ನಾಳೆಯಿಂದ ಬರ್ತೀನಿ. ಸರಿಯಮ್ಮ, ಹಾಗಾದ್ರೆ ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ತೀನಿ. ಬೇಡ ಬಾವ ಬೇಡ, ನನ್ಗೇನಾದ್ರೂ ಬೇಕಂದ್ರೆ ನಾನೇ ಕರಿತೀನಿ. ಆ ದಿನ ರಾತ್ರಿ ತನ್ನ ತಂದೆ ತಾಯಿಯನ್ನು ಆಲೋಚನೆ ಮಾಡುತ್ತಾ ಕಣ್ಣೀರನ್ನು ಹಾಕ್ತಾ ಇದ್ಲು. ಮರುದಿನ ಬೆಳಿಗ್ಗೆ ಅವಳ ಭಾವನ ಹೋಟೆಲಿಗೆ ಹೋಗಿ ಅಡಿಗೆಯನ್ನು ಮಾಡಲು ಆರಂಭಿಸಿದ್ಲು. ಹೀಗೆ ವೆಣ್ಣಿಲಾ ಮೊದಲು ಫಿಶ್ ಪಕೋಡವನ್ನು ಮಾಡಿದ್ಲು, ಆನಂತರ ಬಜ್ಜಿ ಬೋಂಡಾನ ಮಾಡಿದ್ಲು. ಅಷ್ಟು ದಿನ ಅಲ್ಲಿ ಕಸ್ಟಮರ್ಸೇ ಬರ್ತಾ ಇರ್ಲಿಲ್ಲ. ಆ ಫಿಶ್ ಪಕೋಡವನ್ನು ನೋಡಿ ಅದನ್ನು ತಿನ್ನಲು ಜನರು ಅಲ್ಲಿಗೆ ಬಂದ್ರು. ಅರೇ ವೆಣ್ಣಿಲಾ, ಬರ್ತಾ ಇದ್ದಂಗೆ ಅಡಿಗೆ ಮಾಡಕ್ಕೆ ಆರಂಭಿಸ್ಬಿಟ್ಟೆ. ನಿನ್ ಕೈ ರುಚಿ ಗೊತ್ತಾದಂಗೆ ಜನರು ಹೀಗೆ ಗುಂಪು ಗುಂಪಾಗಿ ಬರಲು ಆರಂಭಿಸ್ಬಿಟ್ರಾ? ಇಲ್ಲಿ ನೋಡಿ ಬಾವಾ, ಇನ್ ಮುಂದೆ ಈ ಹೋಟೆಲಲ್ಲಿ ಏನೇನ್ ಹಾಕ್ಬೇಕು ಏನೇನ್ ಮಾಡ್ಬೇಕು ಅಂತ ಎಲ್ಲ ನಾನ್ ನೋಡ್ಕೋತೀನಿ. ನೀವು ಖರ್ಚು ವೆಚ್ಚವನ್ನು ನೋಡ್ಕೊಂಡ್ರೆ ಸಾಕು, ಮಿಕ್ಕಿರೋದು ನಾನ್ ಮಾಡ್ಕೋತೀನಿ. ಸರಿಯಮ್ಮ, ನೀನು ನಿನ್ ಕೆಲ್ಸನ ಮಾಡ್ಕೋ. ಹಾಗೆ ವೆಣ್ಣಿಲಾ ಮಾಡುವ ಸ್ನ್ಯಾಕ್ಸ್ ಅನ್ನು ತಿನ್ನಲು ಆ ಅಂಗಡಿಗೆ ಗುಂಪು ಗುಂಪಾಗಿ ಜನರು ಬರಲು ಆರಂಭಿಸಿದ್ರು. ಹೀಗೆ ಒಂದು ತಿಂಗಳಾಯಿತು. ವೆಣ್ಣಿಲಾ ಮಾಡುವ ಅಡಿಗೆಗಿಂತ ಅವಳು ಮಾಡುವ ಫಿಶ್ ಪಕೋಡ ತಿನ್ಲಿಕ್ಕೆ ಜನರು ಗುಂಪು ಗುಂಪಾಗಿ ಬರ್ತಿದ್ರು. ಹೀಗೆ ವೆಣ್ಣಿಲಾ ಅವಳ ಹೆಸರಲ್ಲೇ ಇನ್ನೊಂದು ವೆಣ್ಣಿಲಾ ಸ್ನ್ಯಾಕ್ಸ್ ಅಂತ ಅಂಗಡಿ ಓಪನ್ ಮಾಡಿದ್ಲು. ಹೀಗೆ ವೆಣ್ಣಿಲಾ ಸ್ವಲ್ಪ ಜನರನ್ನ ಕೆಲ್ಸಕ್ಕೆ ತಗೊಂಡ್ಲು. ಹೀಗೆ ನೋಡ್ತಾ ಇದ್ದಂಗೆ ವೆಣ್ಣಿಲಾ ಮಾಡುವ ಫಿಶ್ ಪಕೋಡ ತುಂಬಾನೇ ಫೇಮಸ್ ಆಯಿತು. ಹೀಗೆ ಸ್ವಲ್ಪ ದಿನದಲ್ಲೇ ವೆಣ್ಣಿಲಾ ಸ್ನ್ಯಾಕ್ಸ್ ಸೆಂಟರ್ ಪ್ರತಿಯೊಂದು ಜಾಗದಲ್ಲೂ ಓಪನ್ ಆಯಿತು. ಸಿಟಿಯಲ್ಲೂ ಕೂಡ ಓಪನ್ ಆಯಿತು.
ಹೀಗೆ ವೆಣ್ಣಿಲನ ಫಿಶ್ ಪಕೋಡ ಫೇಮಸ್ ಆದ ಕಾರಣ ಹಣ ಕೂಡ ಅಧಿಕ ಲಾಭದಲ್ಲಿ ಬರ್ತಾ ಇತ್ತು. ವೆಣ್ಣಿಲನ ಹೆಸರು ಎಲ್ಲ ಕಡೆ ಹರಡ್ತಾ ಇತ್ತು. ವೆಣ್ಣಿಲನ ಆದಾಯವನ್ನು ನೋಡಿ ಅರವಿಂದ್ ಒಂದಿನ ಮನಸ್ಸನ್ನು ಬದಲಾಯಿಸಿಕೊಂಡು ವೆಣ್ಣಿಲನ ಬಳಿ ಬಂದ. ವೆಣ್ಣಿಲ, ನನ್ನನ್ನು ಕ್ಷಮಿಸು. ಆ ದಿನ ನಾನ್ ತಪ್ಪು ಮಾಡಿ ನಿನ್ನ ಮನೆಯಿಂದ ಹೊರಗೆ ಕಳಿಸ್ಬಿಟ್ಟೆ. ನೀನು ನನ್ ಜೊತೆ ಬಂದ್ಬಿಡು, ನಾವೆಲ್ಲ ಸಂತೋಷವಾಗಿ ಜೀವನ ಮಾಡೋಣ. ಛೀ, ಯಾವ ಮುಖನ ಇಟ್ಕೊಂಡು ನನ್ನ ನೋಡ್ಲಿಕ್ಕೆ ಇಷ್ಟು ದೂರ ಬಂದಿದೀಯಾ? ಅವತ್ ನನ್ ಜೊತೆ ಏನೂ ಇಲ್ಲ ಅಂತ ತಾನೇ ಮನೆ ಬಿಟ್ಟು ಹೊರಗ್ ಕಳಿಸ್ಬಿಟ್ಟೆ. ಇವಾಗ ನನ್ ಜೊತೆ ಇರುವ ಹಣ ಆಸ್ತಿಯನ್ನು ನೋಡಿ ತಾನೇ ಇವಾಗ ನನ್ನ ಕರಿಯಕ್ ಬರ್ತಿದೀಯಾ? ನನ್ ತಂಗಿ ಬೇಕಾದ್ರೂ ನನಗೆ ಮೋಸ ಮಾಡಿರ್ಬೋದು, ಆದ್ರೆ ಒಂದು ಅಕ್ಕನಾಗಿ ನಾನು ಅವಳಿಗೆ ಯಾವತ್ತೂ ದ್ರೋಹ ಮಾಡೋದಿಲ್ಲ. ನನ್ ತಂಗಿನಾದ್ರೂ ಚೆನ್ನಾಗ್ ನೋಡ್ಕೋ. ವೆಣ್ಣಿಲನ ಮಾತು ಕೇಳಿ ರಾಘವ ಶಾಕ್ ಆದ. ವೆಣ್ಣಿಲ, ಏನಮ್ಮ ಹೇಳ್ತಾ ಇದ್ದೀಯಾ? ಹಾಗಾದ್ರೆ ಆಸಿನಿ ಮದ್ವೆ ಮಾಡ್ಕೊಂಡಿದ್ದು ನಿನ್ನ ಗಂಡನನ್ನ? ಇಷ್ಟು ದಿನ ಇಷ್ಟೊಂದು ದುಃಖನ ನುಂಗ್ಕೊಂಡು ಹೇಗಮ್ಮ ಜೀವನ ಮಾಡ್ತಾ ಇದ್ದೆ? ನಿನ್ನ ನೋಡಿದ್ರೆ ನನಗೇನೆ ದುಃಖ ಆಗ್ತಿದೆ. ಜಾಸ್ತಿ ದಿನ ಎದುರ್ಸದಿದ್ರೆ ಜೀವನ ಮಾಡಕ್ಕಾಗೋದಿಲ್ಲ ಬಾವಾ. ಅದಲ್ಲಮ್ಮ, ಒಮ್ಮೆ ನನ್ ಮಾತ್ನ ಕೂಡ ಕೇಳಮ್ಮ. ಮಾತನ್ನೆಲ್ಲ ಅಲ್ಲೇ ಸೈಡಲ್ಲಿ ನಿಂತಿರುವ ಆಸಿನಿ ಎಲ್ಲವನ್ನು ಕೇಳಿಕೊಂಡು ದುಃಖ ಪಟ್ಕೊಂಡು ಅಕ್ಕನ ಕಾಲಿಗೆ ಬಂದು ಬಿದ್ಲು. ಅಕ್ಕ, ನನ್ನನ್ನು ಕ್ಷಮಿಸಕ್ಕ. ಈ ದುರ್ಮಾರ್ಗನ ಮಾತು ಕೇಳಿ ನಾನ್ ನಿನಗೆ ಮೋಸ ಮಾಡ್ಬಿಟ್ಟೆ. ಅಕ್ಕ ಅಂತ ಕೂಡ ನೋಡದೆ ನಿನ್ ಜೀವನನ ಹಾಳ್ ಮಾಡ್ಬಿಟ್ಟೆ. ಆದ್ರೆ ತಂಗಿನ ನೋಡ್ಕೋ ಅಂತ ನನ್ ಮೇಲೆ ಇರುವ ಪ್ರೀತಿಯಿಂದ ನೀನು ನನ್ ಗಂಡನ್ ಜೊತೆ ಹೇಳ್ತಾ ಇದ್ದೀಯ. ನನ್ನನ್ನು ಕ್ಷಮಿಸಕ್ಕ, ನಾನ್ ಮಾಡಿದ್ದು ತಪ್ಪೇ. ಹೀಗೆ ಆಸಿನಿ ಅಲ್ಲಿದ್ದ ಅರವಿಂದಿಗೆ ಹೊಡೆದು ಅವನನ್ನು ಬಿಟ್ಟು ಹೊರಟು ಹೋದ್ಲು. ರಾಘವ ಕೂಡ ಕೋಪದಿಂದ ಅರವಿಂದ್ ಕುತ್ತಿಗೆ ಹಿಡಿದು ಹೊರಗೆ ತಳ್ಳಿದ. ಹೀಗೆ ವೆಣ್ಣಿಲ ಮಾತ್ರ ಅವಳ ಕೆಲಸವನ್ನು ನೋಡ್ಕೊಂಡು ಅವಳು ಆರಾಮವಾಗಿದ್ಲು. ಅವಳ ಜೊತೆ ಕೆಲಸ ಮಾಡುವ ಜನರ ಜೊತೆ ನಗುತ್ತಾ ಫಿಶ್ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ಲು.